ಸಮಗ್ರ ಕೃಷಿ ವಾರ್ತಾ ಇಲಾಖೆ ಅನ್ನಪೂರ್ಣ ಅಗ್ರಿಸ್ಪೇಸ್ಗೆ ಸ್ವಾಗತ ಸುಸ್ವಾಗತ. ಇಂದು ಈ ವಿಡಿಯೋದಲ್ಲಿ ನಾವು ಮಣ್ಣಿನ ಪರೀಕ್ಷೆಗೆ ಮಣ್ಣನ್ನು ಹೇಗೆ ಅನುಸರಿಸಬೇಕೆಂದು ಕಲಿಯುತ್ತೇವೆ. ನಾವು ಮೂರು ರೀತಿಯಲ್ಲಿ ಮಣ್ಣಿನ ಮಾದರಿಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಾವು ಬೆಳೆಯಲು ಬಯಸುವ ಬೆಳೆಯನ್ನು ಅವಲಂಬಿಸಿ ನಾವು ಮಣ್ಣಿನ ಮಾದರಿಗಳನ್ನು ತೆಗೆದುಕೊಳ್ಳಬೇಕು. ಸಾಮಾನ್ಯವಾಗಿ ತರಕಾರಿ ಬೆಳೆಗಳನ್ನು ನಾಟಿ ಮಾಡುವಾಗ ಅವುಗಳ ಮೂಲ ವ್ಯವಸ್ಥೆಯು ತುಂಬ ಆಳವಾಗಿ ಹೋಗುವುದಿಲ್ಲ. ಅಂದಾಜು 6ರಿಂದ 8 ಇಂಚುಗಳವರೆಗೆ ಮಾತ್ರ ಹೋಗುತ್ತದೆ. ಮೆಣಸಿನಕಾಯಿ, ಟೊಮೆಟೊ ಮುಂತಾದ ಬೆಳೆಗಳನ್ನು ಬೆಳೆಯುವ ರೈತರಿಗೆ 8 ಇಂಚುಗಳವರೆಗೆ ಮಾತ್ರ ಮಣ್ಣಿನ ಮಾದರಿ ತೆಗೆದುಕೊಳ್ಳಬೇಕು. ಬಾಳೆ ಮತ್ತು ಪಪ್ಪಾಯಿಯಂತಹ ಬೆಳೆಗಳು ಬೆಳೆಗಾರರು 16 ಇಂಚು ಆಳದವರೆಗೆ ಮಣ್ಣಿನ ಮಾದರಿಗಳನ್ನು ತೆಗೆದುಕೊಳ್ಳಬಹುದು. ಮೋಸಂಬಿ, ಮಾವು ಮುಂತಾದ ತೋಟಗಾರಿಕಾ ಬೆಳೆಗಳಿಗೆ ಅಂದಾಜು 4 ಹೆಜ್ಜೆ ಮಣ್ಣು ಹಾಕಬೇಕಾಗುತ್ತದೆ. ಈ ರೀತಿಯಾಗಿ ನಾವು ಕಟಾವು ಮಾಡಲು ಬಯಸುವ ಬೆಳೆಗೆ ಅನುಗುಣವಾಗಿ ಮೂರು ರೀತಿಯಲ್ಲಿ ಮಣ್ಣು ಮಾದರಿಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಮ್ಮ ಜಮೀನಿನಲ್ಲಿ ಮಣ್ಣಿನ ಮಾದರಿ ತೆಗೆಯುವಾಗ ಹೊಲದ ಮಧ್ಯಭಾಗದಿಂದ ಮಣ್ಣು ತೆಗೆಯಬೇಕು. ಅದರ ನಂತರ ಮೈದಾನದ 4 ಮೂಲೆಗಳು ಸೇರಿದಂತೆ 5 ಸ್ಥಳಗಳಿಂದ ಅಥವಾ ಅಣೆಕಟ್ಟಿನ ಸುಮಾರು 2 ಮೀಟರ್ ಭಾಗಗಳಿಂದ ಮಣ್ಣಿನ ಮಾದರಿಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಆ 5 ಮಾದರಿಗಳನ್ನು ಚೆನ್ನಾಗಿ ಮಿಶ್ರಣ ಮಾಡಿ. ಮಿಶ್ರಣ ಮಾಡಿ 200 ಗ್ರಾಂ ಮಣ್ಣು ಅಂದರೆ 1 ಹಿಡಿ ಮಣ್ಣು ತೆಗೆದುಕೊಂಡು ಪ್ರಯೋಗಾಲಯಕ್ಕೆ ತೆಗೆದುಕೊಂಡು ಹೋಗಿ. ನೆಲದಿಂದ ಮಣ್ಣಿನ ಮಾದರಿಯನ್ನು ಹೇಗೆ ತೆಗೆದುಕೊಳ್ಳಬೇಕು ಎಂಬುದನ್ನು ನಾನು ಪ್ರದರ್ಶಿಸುತ್ತೇನೆ. ಅದೇ ರೀತಿ ರೈತ ಬಂಧುಗಳು ಹೊಲದಿಂದ ಮಣ್ಣಿನ ಮಾದರಿಯನ್ನು ತೆಗೆದುಕೊಳ್ಳಬಹುದು. ಕಡಪ ಜಿಲ್ಲೆಯ ಪಾಲಗಿರಿ ಗ್ರಾಮದಲ್ಲಿ RM Kisan centre ಹೆಸರಿನ ಮಾರ್ಪಾಡು ಕೇಂದ್ರವನ್ನು ಸ್ಥಾಪಿಸಲಾಗಿದೆ. ಪ್ರತಿಭಾ ಬಯೋಟೆಕ್ನ ಕೇಂದ್ರ ಯಾವುದು? ಇದರಲ್ಲಿ ರೈತ ಬಂಧುಗಳಿಗೆ ನೇರ ಶಿಕ್ಷಣದ ಜೊತೆಗೆ ಮಣ್ಣು ಮತ್ತು ನೀರು ಪರೀಕ್ಷಾ ಪ್ರಯೋಗಾಲಯವನ್ನು ನಿರ್ಮಿಸಲಾಗಿದೆ. ಇದರಲ್ಲಿ ಅತ್ಯಂತ ಕಡಿಮೆ ವೆಚ್ಚದಲ್ಲಿ, ಅಂದರೆ ನಿರ್ವಹಣಾ ವೆಚ್ಚವನ್ನು ಮಾತ್ರ ತೆಗೆದುಕೊಂಡು ನಿಮ್ಮ ನೀರು ಮತ್ತು ಮಣ್ಣನ್ನು ಪರೀಕ್ಷಿಸಲಾಗುತ್ತದೆ. ಯಾವ ರೀತಿಯ ನ್ಯೂನತೆಗಳಿವೆ ಕೋಷ್ಟಕದಲ್ಲಿ ತೋರಿಸುವ ಮೂಲಕ ಆ ಕೊರತೆಗಳನ್ನು ಪೂರೈಸಲು ರಸಗೊಬ್ಬರಗಳನ್ನು ಹೇಗೆ ನೀಡಬೇಕು ಮತ್ತು ಆ ಕೊರತೆಗಳನ್ನು ಪೂರೈಸಲು ರಸಗೊಬ್ಬರಗಳನ್ನು ಹೇಗೆ ನೀಡಬೇಕೆಂದು ನಾವು ನಿಮಗೆ ತಿಳಿಸುತ್ತೇವೆ. ನಿಮ್ಮ ಮಣ್ಣಿನ ಮಾದರಿಯೊಂದಿಗೆ RM Kisan ಕೇಂದ್ರಕ್ಕೆ ಬರಲು ಹೊಲದಿಂದ ಮಣ್ಣಿನ ಮಾದರಿಯನ್ನು ಹೇಗೆ ತೆಗೆದುಕೊಳ್ಳಬೇಕು ಎಂಬುದರ ಕುರಿತು ನಾವು ಈ ವಿಡಿಯೋದ ಮೂಲಕ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇವೆ. ಈ ವಿಧಾನವನ್ನು ಅಳವಡಿಸಿಕೊಳ್ಳುವ ಮೂಲಕ ರೈತ ಬಂಧುಗಳು ತಮ್ಮ ಮಣ್ಣಿನ ಮಾದರಿಗಳನ್ನು RM Kisan ಕೇಂದ್ರಕ್ಕೆ ತರಲು ವಿನಂತಿಸುತ್ತಿದ್ದಾರೆ.
ನಮ್ಮ ಹೊಲದಲ್ಲಿ ಎಲ್ಲೆಲ್ಲಿ ಮಣ್ಣಿನ ಮಾದರಿ ತೆಗೆದುಕೊಳ್ಳಬೇಕು, ಆ ಸ್ಥಳವನ್ನು ಸರಿಯಾಗಿ ಸ್ವಚ್ಛಗೊಳಿಸಬೇಕು. ಯಾವುದೇ ಹುಲ್ಲು ಅಥವಾ ಇತರ ವಸ್ತುಗಳನ್ನು ತೆರವುಗೊಳಿಸಿದ ನಂತರ ಅಗೆಯುವ ಮೊದಲ 1 ಇಂಚು ಮೇಲಿನ ಮಣ್ಣನ್ನು ತೆಗೆಯಬೇಕು. 1 ಇಂಚಿನ ಮೇಲಿರುವ ಮಣ್ಣನ್ನು ತೆಗೆಯಬೇಕು, ಏಕೆಂದರೆ ಇದು ಹೆಚ್ಚಾಗಿ ಸೂರ್ಯನ ಶಾಖ ಮತ್ತು ಮೇಲಿನ ವಾತಾವರಣದ ಪರಿಸ್ಥಿತಿಗಳಿಂದ ಪ್ರಭಾವಿತವಾಗಿರುತ್ತದೆ. ಅದಕ್ಕಾಗಿಯೇ ಆ ಮಣ್ಣನ್ನು ತೆಗೆಯಬೇಕು. ತರಕಾರಿ ಬೆಳೆಗಳಿಗೆ ನಾವು 8 ಇಂಚು ಅಥವಾ 20 ಸೆಂಟಿಮೀಟರ್ಗಳನ್ನು ಅಗೆಯಬೇಕು, ಅಂದರೆ ಅರ್ಧ ಹೆಜ್ಜೆಗಿಂತ 2 ಇಂಚು ಹೆಚ್ಚು. ನಮ್ಮ ಭೂಮಿ ಚೆನ್ನಾಗಿದೆಯೇ ಅಥವಾ ಇಲ್ಲವೇ ಎಂದು ನೋಡಬೇಕು. ಈ ಹೊಂಡದಲ್ಲಿ ನಮ್ಮ ಕೈ ಆರಾಮವಾಗಿ ಚಲಿಸುತ್ತದೆ. ಅಂತಹ ಹೊಂಡವನ್ನು ಅಗೆದು ಒಳಗಿನ ಮಣ್ಣನ್ನು ತೆಗೆಯಬೇಕು. ರಂಧ್ರವನ್ನು ಅಗೆಯಲು ಸಲಿಕೆ ಬಳಸಿ. ಪ್ರಥಮ ನಾವು ತೋಡಿದ ಹೊಂಡ 8 ಇಂಚು ಆಳವಾಗಿದೆಯೋ ಇಲ್ಲವೋ ಎಂಬುದನ್ನು ಕಾದು ನೋಡಬೇಕು. ಮಣ್ಣನ್ನು ಹೊರತೆಗೆಯಲು 8 ಇಂಚಿನ ಹೊಂಡವನ್ನು ತೋಡಿ ಒಳಗೆ ನಮ್ಮ ಕೈ ಆರಾಮವಾಗಿ ಚಲಿಸುತ್ತದೆ. 8 ಇಂಚಿನ ಗುಂಡಿ ತೋಡಿದ್ದೇವೆ. ಅಗೆದ ನಂತರ ಒಳಗಿರುವ ಮಣ್ಣನ್ನು ಹೊರತೆಗೆಯಲಾಗುತ್ತದೆ. ಮಣ್ಣಿನ ಮಾದರಿಯನ್ನು ಈ ರೀತಿ ತೆಗೆಯಬೇಕು. ಕೋಲು ಅಥವಾ ಇನ್ನಾವುದೋ ವಸ್ತುವನ್ನು ತೆಗೆದುಕೊಂಡು ಹೊಂಡದ ಸುತ್ತಲೂ ಮಣ್ಣನ್ನು ಎಳೆದು ಹೊಂಡಕ್ಕೆ ಹಾಕಬೇಕು. ಆ ಮಣ್ಣನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕು. ಈ ರೀತಿಯಾಗಿ ಸಂಪೂರ್ಣ ಮಣ್ಣನ್ನು ಮೇಲಿನಿಂದ ಕೆಳಕ್ಕೆ ತಳ್ಳಬೇಕು. ಯಾವುದೇ ಮಣ್ಣನ್ನು ತೆಗೆದಿದ್ದರೂ ಅದನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕು ಮತ್ತು ಯಾವುದೇ ಉಂಡೆಗಳು ರೂಪುಗೊಂಡರೆ ಅವುಗಳನ್ನು ಒಡೆಯಬೇಕು. ಉಂಡೆಗಳಿದ್ದರೆ ತೆಗೆಯಬೇಕು. ದೊಡ್ಡ ಭದ್ರಕೋಟೆಗಳನ್ನು ಒಡೆಯಬೇಕು. ಎಲ್ಲ ಮಣ್ಣನ್ನು ಹೊರತೆಗೆದು ಗೋಣಿಚೀಲದ ಮೇಲೆ ಸುರಿಯಬೇಕು. ಈ ಗೋಣಿಚೀಲದ ಮೇಲೆ ಗುಂಡಿಯ ಮೂಲೆಗಳಲ್ಲಿ ಇರುವ ಮಣ್ಣನ್ನು ಮಧ್ಯದಲ್ಲಿ ಬರುವ ಮಣ್ಣನ್ನೆಲ್ಲ ಎಳೆದು ಚೆನ್ನಾಗಿ ಕಲಸಿ ಗೋಣಿಚೀಲಕ್ಕೆ ಹಾಕಿದ್ದೇವೆ. ಈ ರೀತಿ ಹೊಲದ 5-6 ಕಡೆಯಿಂದ ಮಣ್ಣು ತೆಗೆಯಬೇಕು. ಅರ್ಥಾತ್ ಗದ್ದೆಯ ಮಧ್ಯದಲ್ಲಿ 4 ಮೂಲೆಯಿಂದ ಮಣ್ಣು ತೆಗೆಯಬೇಕು. ಅಣೆಕಟ್ಟೆಯ ಸಮೀಪದಿಂದ ಮಣ್ಣು ತೆಗೆಯುವಂತೆ ಎಚ್ಚರಿಕೆ ವಹಿಸಬೇಕು.
ಅಣೆಕಟ್ಟಿನ 5 ಮೀಟರ್ಗಳ ಒಳಗೆ ಮಣ್ಣಿನ ಮಾದರಿಗಳನ್ನು ತೆಗೆದುಕೊಳ್ಳಬೇಕು. ಹೀಗೆ 5 ಕಡೆಯಿಂದ ತೆಗೆದ ಮಣ್ಣನ್ನು ಗೋಣಿಚೀಲದ ಮೇಲೆ ಚೆನ್ನಾಗಿ ಹಾಕಿ ಕಲಸಬೇಕು. ಮಣ್ಣಿನಲ್ಲಿ ಲಭ್ಯವಿರುವ ಪೋಷಕಾಂಶಗಳ ಬಗ್ಗೆ ಮಾಹಿತಿ ಪಡೆಯಲು ಇದೆಲ್ಲವನ್ನೂ ಮಾಡಲಾಗುತ್ತದೆ. 5 ಸ್ಥಳಗಳಿಂದ ತೆಗೆದ ಮಣ್ಣಿನಲ್ಲಿ ಸ್ವಲ್ಪ ಮಣ್ಣನ್ನು ಮಾದರಿಗಾಗಿ ತೆಗೆದುಕೊಳ್ಳಲಾಗಿದೆ. ಇಲ್ಲಿ ನೋಡಿ, ನಮ್ಮ ಜಮೀನಿನಲ್ಲಿ 5 ಕಡೆಯಿಂದ ತಂದ ಮಣ್ಣನ್ನು ರಾಶಿ ಮಾಡಿ ಚೆನ್ನಾಗಿ ಕಲಸಿದ್ದಾರೆ. ಮಿಶ್ರಣ ಮಾಡುವಾಗ ಉಂಡೆಗಳಿದ್ದರೆ ತೆಗೆಯಬೇಕು, ದೊಡ್ಡ ಉಂಡೆಗಳಿದ್ದರೆ ಒಡೆದು ನುಣ್ಣಗೆ ರುಬ್ಬಬೇಕು. ಅದರ ನಂತರ ರಾಶಿಯನ್ನು ಹರಡಬೇಕು. ಈ ರೀತಿ ಸುತ್ತನ್ನು ಹರಡಿದ ನಂತರ ಅದನ್ನು 4 ಭಾಗಗಳಾಗಿ ವಿಂಗಡಿಸಬೇಕು. ಈ 4 ಭಾಗಗಳಲ್ಲಿ 2 ಭಾಗಗಳನ್ನು ತೆಗೆಯಬೇಕು. ಉಳಿದ 2 ಭಾಗಗಳು ರಾಶಿಯನ್ನು ಮಾಡಿ ಅದನ್ನು ಮತ್ತೆ ಸುತ್ತಲಿನಲ್ಲಿ ಹರಡಿ ಅದನ್ನು 4 ಭಾಗಗಳಾಗಿ ವಿಂಗಡಿಸಿ ತದನಂತರ 2 ಭಾಗಗಳನ್ನು ತೆಗೆದುಕೊಳ್ಳಿ. ಚೀಲದಲ್ಲಿ ತೆಗೆದುಕೊಂಡು ಹೋಗಬೇಕು. ಒಂದು ಚೀಲವು 250 ಗ್ರಾಂ ಮಣ್ಣನ್ನು ಹೊಂದಿರುತ್ತದೆ. ಅದು ಸಾಕು. ಈ ಮಣ್ಣನ್ನು ಎಚ್ಚರಿಕೆಯಿಂದ ಮಣ್ಣು ಪರೀಕ್ಷಾ ಪ್ರಯೋಗಾಲಯಕ್ಕೆ ತೆಗೆದುಕೊಂಡು ಹೋಗಬೇಕು. ಈ ಮಣ್ಣು ಬಿಸಿಲು ಅಥವಾ ಮಳೆಯಂತಹ ಹೊರಗಿನ ಗಾಳಿಗೆ ಒಡ್ಡಿಕೊಳ್ಳಬಾರದು. ಮಣ್ಣಿನಲ್ಲಿ ತೇವಾಂಶವಿದ್ದರೆ ನೆರಳಿನಲ್ಲಿ ಒಣಗಿಸಿ ಪ್ರಯೋಗಾಲಯಕ್ಕೆ ನೀಡಬೇಕು. ಮಣ್ಣಿನ ಮಾದರಿಗಳನ್ನು ತೆಗೆದುಕೊಳ್ಳಲು ಇದು ಸರಿಯಾದ ಮಾರ್ಗವಾಗಿದೆ. ಇಲ್ಲಿ ನಾವು 6 ಇಂಚಿನ ಹೊಂಡವನ್ನು ಅಗೆದು ಮಾದರಿಯನ್ನು ತೆಗೆದುಕೊಂಡಿದ್ದೇವೆ. ಅಂದರೆ ನಮ್ಮ ಭೂಮಿ ತರಕಾರಿ ಬೆಳೆಗಳನ್ನು ನೋಡಲು ಸೂಕ್ತವಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ತೋರಿಸಲಾಗಿದೆ. ಬಾಳೆ ಅಥವಾ ಪಪ್ಪಾಯಿ ಕೊಯ್ಲು ಮಾಡಬೇಕಾದರೆ ಇಲ್ಲಿ 16 ಇಂಚಿನ ಗುಂಡಿ ತೋಡಬೇಕು. ಬಾಳೆ ಅಥವಾ ಪಪ್ಪಾಯಿ ಕೊಯ್ಲು ಮಾಡಬೇಕಾದರೆ ಇಲ್ಲಿ 8 ಇಂಚಿನ ಗುಂಡಿಯ ಬದಲು 16 ಇಂಚಿನ ಗುಂಡಿ ತೋಡಬೇಕು. 16 ಇಂಚಿನ ಗುಂಡಿ ತೋಡಿ ಮಣ್ಣಿನ ಮಾದರಿ ತೆಗೆದುಕೊಳ್ಳಬೇಕು. ಈಗ ಬಾಳೆ, ಪಪ್ಪಾಯಿಯಂತಹ ಬೆಳೆಗಳಿಗೆ ನಮ್ಮ ಹೊಲ ಸೂಕ್ತವೋ ಅಲ್ಲವೋ ಎಂಬುದನ್ನು ತಿಳಿದುಕೊಳ್ಳಲು ಮಣ್ಣಿನ ಮಾದರಿ ತೆಗೆಯಲು ನಾನು ಹೇಳಿದಂತೆ 16 ಇಂಚಿನ ಗುಂಡಿ ತೋಡಬೇಕು. ಈ ಹಿಂದೆ ಹೇಗೆ ಮಾಡುತ್ತಿದ್ದೀರೋ ಅದೇ ರೀತಿ ಗುಂಡಿಯ ಮೂಲೆಯಿಂದ ಮೇಲಿನಿಂದ ಕೆಳಕ್ಕೆ ಸಮವಾಗಿ ಮಣ್ಣನ್ನು ಎಳೆದುಕೊಂಡು ಗುಂಡಿಗೆ ಮಣ್ಣು ಸುರಿಯಬೇಕು. ಹೀಗೆ ಸಿಕ್ಕ ಮಣ್ಣನ್ನು ಚೆನ್ನಾಗಿ ಕಲಸಿ ಹೊರತೆಗೆಯಬೇಕು.
ಆ ಮಣ್ಣಿನಲ್ಲಿ ಬೆಣಚುಕಲ್ಲುಗಳಿದ್ದರೆ ದೊಡ್ಡ ಉಂಡೆಗಳನ್ನು ತೆಗೆದು ಮಣ್ಣಾಗಿಸಬೇಕಾಗುತ್ತದೆ. ಸ್ವಲ್ಪ ತೇವಾಂಶವೂ ಇದ್ದರೆ ಅದನ್ನು ನೆರಳಿನಲ್ಲಿ ಒಣಗಿಸುವುದು ಉತ್ತಮ. ಕ್ಷೇತ್ರದಲ್ಲಿ 5 ಕಡೆ ಮಣ್ಣು ತೆಗೆಯಲಾಗಿದೆ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಮತ್ತು ರಾಶಿಯನ್ನು ಮಾಡಿ. ಮಿಶ್ರಣ ಮಾಡುವಾಗ ಉಂಡೆಗಳಿದ್ದರೆ ತೆಗೆದುಹಾಕಿ ಮತ್ತು ಉಂಡೆಗಳನ್ನು ಪುಡಿ ಮಾಡಿ. ಅದರ ನಂತರ ಆ ಮಣ್ಣನ್ನು ಸುತ್ತಿನಲ್ಲಿ ಹರಡಬೇಕು. ಅದರ ನಂತರ ಮಣ್ಣನ್ನು 4 ಭಾಗಗಳಾಗಿ ವಿಂಗಡಿಸಲಾಗಿದೆ ಮತ್ತು 4 ಭಾಗಗಳಿಂದ 2 ಭಾಗಗಳನ್ನು ತೆಗೆಯಬೇಕು. ನಂತರ ಉಳಿದ 2 ಭಾಗಗಳ ರಾಶಿಯನ್ನು ಮಾಡಿ ಮತ್ತು ಅವುಗಳನ್ನು ಚೆನ್ನಾಗಿ ಮಿಶ್ರಣ ಮಾಡಿ. ಇದರಿಂದಾಗಿ ನಾವು ತೆಗೆದುಕೊಳ್ಳುತ್ತಿರುವ ಮಣ್ಣಿನ ಮಾದರಿಯು ಚೆನ್ನಾಗಿ ಮಿಶ್ರಣವಾಗುತ್ತದೆ. ಆ ರಾಶಿಯನ್ನು ಚೆನ್ನಾಗಿ ಹರಡಿ, ಅದನ್ನು 4 ಭಾಗಗಳಾಗಿ ವಿಂಗಡಿಸಿ ಮತ್ತು 2 ಭಾಗಗಳನ್ನು ಚೀಲದಲ್ಲಿ ತೆಗೆದುಕೊಳ್ಳಿ. ಪಪ್ಪಾಯಿ, ಬಾಳೆ ಮುಂತಾದ ಬೆಳೆಗಳನ್ನು ಬೆಳೆಯಲು ನಮ್ಮ ಹೊಲಗಳು ಸೂಕ್ತವೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳಬೇಕು. ಇದನ್ನು ತಿಳಿಯಲು ನಾವು ಮಣ್ಣಿನ ಮಾದರಿಯನ್ನು ಹೇಗೆ ತೆಗೆದುಕೊಳ್ಳಬೇಕೆಂದು ನೋಡಿದ್ದೇವೆ. ಮೋಸಂಬಿ, ನಿಂಬೆ, ಮಾವು, ಸಪೋಟ, ಸೀತಾಫಲ ಮುಂತಾದ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯಲು ನಮ್ಮ ಹೊಲ ಯೋಗ್ಯವಾಗಿದೆಯೇ ಎಂದು ತಿಳಿಯಲು ನಮ್ಮ ಹೊಲದಿಂದ 5 ಕಡೆಯಿಂದ 4 ಮೆಟ್ಟಿಲು ಗುಂಡಿ ತೋಡಬೇಕು. ಅದರ ನಂತರ ಅದರಲ್ಲಿ 4 ಹಂತಗಳು ಮಣ್ಣಿನ ಮಾದರಿಗಳನ್ನು ತೆಗೆದುಕೊಳ್ಳುತ್ತೇವೆ. ಉದಾಹರಣೆಗೆ ನಾವು 8 ಇಂಚುಗಳು ಮತ್ತು 16 ಇಂಚುಗಳ ಮಾದರಿಗಳನ್ನು ತೆಗೆದುಕೊಂಡಿದ್ದೇವೆ. ಹಾಗೆಯೇ 4 ಹೆಜ್ಜೆ ಆಳವಾಗಿ ಅಗೆಯುವಾಗ ಮಾದರಿಯನ್ನು ತೆಗೆದುಕೊಳ್ಳುವಾಗ ಮೊದಲ 2 ಹಂತಗಳನ್ನು ಮಣ್ಣಿನ ಪಕ್ಕದ ಮೂಲೆಯಿಂದ ಮಣ್ಣನ್ನು ಎಳೆದು ತೆಗೆದುಕೊಳ್ಳಬೇಕು. ಈ ಮೊದಲ 2 ಹಂತಗಳನ್ನು ತೆಗೆದುಕೊಂಡು ಈ ಮೊದಲು 2 ಹಂತಗಳನ್ನು ತೆಗೆದುಕೊಳ್ಳುವ ಮೂಲಕ ನಾವು ಆ ಮಣ್ಣಿನ ಮಿಶ್ರಣವನ್ನು ಮಾಡಬೇಕು. ಹೀಗೆ 5 ಕಡೆಯಿಂದ 2 ಮೆಟ್ಟಿಲುಗಳವರೆಗೆ ಮಣ್ಣು ತೆಗೆಯಬೇಕು. ಆ ಮಣ್ಣನ್ನು ರಾಶಿ ಮಾಡಿ ಹರಡಿ. ಅದೇ ರೀತಿ ಹರಡಿ 4 ಭಾಗ ಮಾಡಿ. ಅದರಿಂದ 2 ಭಾಗಗಳನ್ನು ತೆಗೆದು ಉಳಿದ 2 ಭಾಗಗಳನ್ನು ಮತ್ತೆ ಹರಡಿ. ಆ ರಾಶಿಯನ್ನು ಹರಡಿ ಅದರಿಂದ 2 ಭಾಗಗಳನ್ನು ಮಾದರಿಯಾಗಿ ತೆಗೆದುಕೊಳ್ಳಿ. ಇದೇ ಹೀಗಾಗಿ ಮೊದಲ 2 ಹಂತಗಳ ಮಣ್ಣನ್ನು ತೆಗೆದುಕೊಂಡು ಮಾದರಿಯನ್ನು ತಯಾರಿಸುವುದು. ಅದಾದ ನಂತರ ಎರಡು ಹಂತಗಳನ್ನು ಅನುಸರಿಸಿ 4 ಮೆಟ್ಟಿಲುಗಳಿಗೆ ಮಣ್ಣನ್ನು ಎಳೆಯಬೇಕು. 2ರಿಂದ 4 ಹಂತಗಳವರೆಗೆ ಮರದ ಪಟ್ಟಿಯೊಂದಿಗೆ ಮಣ್ಣನ್ನು ಮೇಲಿನಿಂದ ಕೆಳಕ್ಕೆ ಎಳೆಯಬೇಕು. ಅದನ್ನು ಚೆನ್ನಾಗಿ ಬೆರೆಸಿ ಅವನ್ನು ಆ ಮಣ್ಣನ್ನು ಹಳ್ಳದಿಂದ ತೆಗೆದುಕೊಳ್ಳಬೇಕು. ಹಾಗೆ ಬಂದ ಮಣ್ಣನ್ನು ಗೋಣಿಚೀಲದ ಮೇಲೆ ಹಾಕಿಕೊಂಡು ನಾವು ಮೊದಲು ಮಾಡಿದಂತೆಯೇ ನಾವು ಮಣ್ಣಿನ ಮಾದರಿಯನ್ನು ತೆಗೆದುಕೊಳ್ಳಬೇಕು. 2 ಮಣ್ಣಿನ ಮಾದರಿಗಳನ್ನು ಪರೀಕ್ಷಿಸಬೇಕು. ಅದರ ಮೂಲಕ ನಾವು 2 ಹಂತಗಳವರೆಗೆ ಮಣ್ಣು ಹೇಗಿದೆ ಎಂದು ತಿಳಿಯುತ್ತೇವೆ. 2-4 ಹಂತಗಳು ಹೇಗೆ? ಹೀಗೆ ಮಾಡುವುದರಿಂದ ನಮ್ಮ ಮಣ್ಣಿನಲ್ಲಿರುವ ಕೊರತೆಗಳನ್ನು ಮತ್ತು ನಾವು ಯಾವ ಬೆಳೆಯನ್ನು ಬೆಳೆಯಲು ಬಯಸುತ್ತೇವೋ ಅದನ್ನು ತಿಳಿಯಬಹುದು. ಈ ಮಣ್ಣು ಅದಕ್ಕೆ ಸೂಕ್ತವೋ ಅಲ್ಲವೋ ಎಂಬುದನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಮಣ್ಣಿನ ಮಾದರಿಯನ್ನು ತೆಗೆದುಕೊಳ್ಳಲು ಒಬ್ಬರು ಮೇಲ್ಮಣ್ಣನ್ನು ತೆಗೆದುಕೊಳ್ಳಬಾರದು. ಹಾಗೆಂದು ಮಣ್ಣು ಪರೀಕ್ಷೆ ಸಾಧ್ಯವಾಗುವುದಿಲ್ಲ. ಮಣ್ಣಿನ ಮಾದರಿಯನ್ನು ತೆಗೆದುಕೊಳ್ಳಲು ನಾನು ತೋರಿಸಿದ ಅದೇ ವಿಧಾನವನ್ನು ನೀವು ಅನುಸರಿಸಬೇಕು. ನಮ್ಮ ಮಣ್ಣಿನಲ್ಲಿ ಯಾವ ಪೋಷಕಾಂಶಗಳಿವೆ ಮತ್ತು ಶೇಕಡ ಎಷ್ಟು ಎಂದು ನಾವು ತಿಳಿಯಬೇಕು. ಆದ್ದರಿಂದ ಪ್ರತಿಯೊಬ್ಬ ರೈತರು ಅದೇ ರೀತಿ ಮಣ್ಣಿನ ಮಾದರಿ ತೆಗೆದುಕೊಂಡು RM Kisan ಕೇಂದ್ರಕ್ಕೆ ನೀಡಬೇಕು. ಅಲ್ಲಿ ನಿಮ್ಮ ಜಮೀನು ಯಾವ ಬೆಳೆಗೆ ಸಾಕಾಗುತ್ತದೆ ಎಂದು ನಿಮಗೆ ತಿಳಿಸಲಾಗುತ್ತದೆ. ಮಣ್ಣಿನಲ್ಲಿ ಯಾವ ಅಂಶಗಳ ಕೊರತೆಯಿದೆ, ಯಾವ ಗೊಬ್ಬರವನ್ನು ನೀಡಬೇಕು ಮತ್ತು ಆ ಕೊರತೆಗಳನ್ನು ಪೂರೈಸಲು ಯಾವ ರಸಗೊಬ್ಬರ ವಿಧಾನವನ್ನು ಅನುಸರಿಸಬೇಕು ಎಂಬುದನ್ನು ನಾವು ನಿರ್ಧರಿಸಬಹುದು. ಇದೆಲ್ಲವನ್ನು ತಿಳಿಸಲಾಗುವುದು. ಪ್ರತಿಯೊಬ್ಬ ರೈತರು ತಮ್ಮ ಮಣ್ಣಿನ ಮಾದರಿಯನ್ನು RM Kisan ಕೇಂದ್ರಕ್ಕೆ ತರುವುದರಿಂದ ಹೈಡ್ರೋಜನ್, ಸಾರಜನಕ, ರಂಜಕ, ಪೊಟ್ಯಾಸಿಯಂ, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಸಲ್ಫರ್, ಸತು, ಬೋರಾನ್, ಕಾರ್ಬನ್, ಮ್ಯಾಂಗನೀಸ್, ಕಬ್ಬಿಣದ ಈ ಎಲ್ಲ ಅಂಶಗಳನ್ನು ಕಡಿಮೆ ವೆಚ್ಚದಲ್ಲಿ ಪಡೆಯುತ್ತಾರೆ. ಶೇಕಡಾವಾರು ನಾವು ಕೊರತೆಗಳನ್ನು ಸರಿದೂಗಿಸಬಹುದು. ಇತರ ಯಾವುದೇ ಕಂಪನಿಗಳು ಹೈಡ್ರೋಜನ್ ಮತ್ತು ಇಂಗಾಲದ ಪ್ರಮಾಣವನ್ನು ಪರೀಕ್ಷಾ ಮಾದರಿಯಲ್ಲಿ ಇಂಗಾಲದ ಶೇಕಡಾವಾರು ಪ್ರಮಾಣವನ್ನು ಒದಗಿಸುವುದಿಲ್ಲ. ಆದರೆ RM Kisan ಕೇಂದ್ರದಲ್ಲಿ ಇಂಗಾಲದ ಪ್ರಮಾಣವು ಗೋಚರಿಸುತ್ತದೆ. ಅದರೊಂದಿಗೆ ಮಣ್ಣಿನಲ್ಲಿರುವ pH ಪ್ರಮಾಣ ಅಂದರೆ pH ಎಷ್ಟು ಎಂದು ಸಹ ನೀವು ಸ್ಪಷ್ಟವಾಗಿ ತಿಳಿಯುವಿರಿ. ನೀವು ನೀರಿನ ಮಾದರಿಯನ್ನು ತೆಗೆದುಕೊಂಡರೆ ನೀರಿನಲ್ಲಿ pH ಮತ್ತು EC ಪ್ರಮಾಣವು ಸರಿಹೊಂದುತ್ತದೆಯೋ ಅಥವಾ ಇಲ್ಲವೇ ಎಂದು ತಿಳಿಯುತ್ತದೆ. ನೀರು ಜಮೀನಿಗೆ ಪ್ರಯೋಜನಕಾರಿಯೇ ಅಥವಾ ಇಲ್ಲವೇ ಎಂಬುದು ಕೂಡ ತಿಳಿಯಲಿದೆ. ಕಡಿಮೆ ವೆಚ್ಚದಲ್ಲಿಯೂ ಸಹ ಮಣ್ಣಿನ ಮಾದರಿಗಳನ್ನು ಪರೀಕ್ಷೆಗೆ ಒಳಪಡಿಸಬಹುದು ಮತ್ತು ನೀರಿನ ಪರೀಕ್ಷೆ ಮಾಡಬಹುದು. ನಾನು ಭಾವಿಸುತ್ತೇನೆ, ಅನ್ನಪೂರ್ಣ ಅಗ್ರಿಸ್ಪೇಸ್ ನೋಡಿದ ನಂತರ ಪ್ರತಿಯೊಬ್ಬ ರೈತರು ಸರಿಯಾದ ಸುದ್ದಿಯನ್ನು ತೆಗೆದುಕೊಂಡು ಇತರ ರೈತರಿಗೆ ಈ ಸುದ್ದಿಯನ್ನು ತಲುಪಿಸುತ್ತಾರೆ ಎಂದು ನಾನು ಭಾವಿಸುತ್ತೇನೆ. ಧನ್ಯವಾದ.